ಅವರೆ ಬೇಳೆ ದೋಸೆ, ಜಾಮೂನ್ ತಿಂದ್ವಿ, ಜಿಲೇಬಿ ತಿಂದ್ವಿ, ಮೈಸೂರು ಪಾಕ್ ತಿಂದ್ವಿ, ಪಕೋಡ ತೊಗೊಂಡಿದ್ದೀವಿ. ಬಂದು ಎಲ್ಲ ಖಾಲಿ ಮಾಡ್ಕೊಂಡು ಹೊಟ್ಟೆಲ್ಲ ತುಂಬಿಸ್ಕೊಂಡು ಫುಲ್ ರೆಸ್ಟ್ ಮಾಡ್ಬಿಡೋದು ಇವತ್ತು.
Hi friends, welcome to Jnanachakshu. ನಾನು ರಾಘವೇಂದ್ರ. ನಾನು ಇವತ್ತಿದ್ದೀನಿ ಬಸವನಗುಡಿನಲ್ಲಿರೋ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲಿ. ಏನ್ ಪ್ರತಿ ವರ್ಷ ಅವರೆಕಾಳು ಮೇಳ ನಡೆಯುತ್ತೆ, ಅದೇ ರೀತಿ ಈ ವರ್ಷನೂ ಕೂಡ ಇಪ್ಪತ್ತಾರನೇ ವರ್ಷದ ಅವರೆಕಾಳು ಮೇಳ ನಡೀತಾ ಇದೆ. ಈ ವರ್ಷ ಹೇಗಿದೆ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನೆಲ್ಲ ಆಡ್ ಆನ್ ಆಗಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಅವರೆಕಾಳು ಮೇಳದಲ್ಲಿ ಏನೇನೆಲ್ಲ ಮೆನುಗಳು ಬಂದಿದೆ, ಇಲ್ಲಿ ಬಂದು ನೀವು ಅವರೆಕಾಳಲ್ಲಿ ಏನೇನೆಲ್ಲ ಮಾಡ್ತಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ಈಗೂ ಮಾಡ್ಬೋದು ಅವರೆಕಾಳಲ್ಲಿ ಅನ್ನೋದು ನಿಮ್ಮ ಮೈಂಡ್ ಅಲ್ಲಿ ಪ್ರಶ್ನೆ ಉಳ್ಕೊಂಡ್ಬಿಡುತ್ತೆ. ಬನ್ನಿ ನೋಡ್ಕೊಂಡ್ ಬರೋಣ ಏನೇನಿದೆ ಅಂತ ಈ ವರ್ಷ.
ಜಾಮೂನ್ ಎರಡು ಪ್ಲೇಟಾ? ಜಾಮೂನ್ ಒಂದು ಪ್ಲೇಟು, ಹಲ್ವಾ ಒಂದು ಪ್ಲೇಟು. Sir ninety.
Sir, ಎಲ್ಲ ಅವರೆಕಾಳಲ್ಲೇ ಮಾಡಿರೋದಾ ಜಿಲೇಬಿ ಎಲ್ಲ?
ಸರ್ ಎಲ್ಲ ಸರ್ ಯಾವ ಚಾನೆಲ್ ಸರ್ ನಿಮ್ಮದು? ಹಾಂ, ಮತ್ತೆ
ಅವರೆಕಾಳು ಪಕೋಡ ರೆಡಿ ಆಗಿದೆ.
Two sixty, one ten, one forty ಮಾಡಿ ಸರ್.
ಎಲ್ಲ ಬಿಸಿ ಬಿಸಿಯಾಗಿ ಮಾಡಿ ಹಾಕ್ತಾ ಇದಾರೆ.
ಅಲ್ಲಿ ಇದೆಯಲ್ಲ ನೀನು ಬಾರು, ನೀನು ಮಾಡ್ತೀನಿ.
ಪಟ ಪಟ ಅಂತ ಹಾಕ್ಯಪ್ಪ.
ಏನು ಹೇಳಿ?
ಮೂರು ಜಾಮೂನು, ಪಕೋಡ ಕಾಲ್ ಕೆಜಿ.
ಹಾಂ, ಪಕೋಡ ಕಾಲು K G.
ನೋಡಿ, ನಾನಿದ್ದೀನ
ಇದೆ ಸರ್.
ಬರ್ಬೇಕು.
ನೋಡಿ, ಅವರೆಕಾಳು ಸ್ವೀಟ್ಸ್ ಎಲ್ಲ ಇದೆ. ಸರ್, ಏನ್ ಸರ್ ಇದೆಲ್ಲ?
ಎಲ್ಲ ಅವರೇ ಬೇಡ.
ಆ ಏನಿದ್ರ ಹೆಸರು?
ಇದು ರೋಸ್ ಪೆಟಲ್ಸು,
ರೋಸ್ ಪೆಟಲ್ಸ್ ಅಂತ.
ಇದು ಮಿಲ್ಕಿ ಬರ್ಫಿ,
ಮಿಲ್ಕಿ ಬರ್ಫಿ ಎಲ್ಲ ಅವರೆಕಾಳಲ್ಲಿ ಮಾಡಿರೋದ.
ಎಲ್ಲ ಅವರೆಕಾಳು. ಮತ್ತೆ ಇದು ಚಾಕ್ಲೇಟು,
ಓ, ಚಾಕ್ಲೇಟ್ ಬರ್ಫಿನಾ?
ಅದು ಬೇಡ,
ಇದು ಪೇಡ. ಮತ್ತೆ ರೌಂಡ್ ಶೇಪ್ ಇಲ್ಲ ಪೇಡ, ರೌಂಡ್ ಶೇಪ್ ಇಲ್ಲ ಪೇಡ.
ಅದು ಚಾಕ್ಲೇಟ್. ಹಾಂ ಸರ್, ಹಾಂ ಬಾಕ್ಸ್ ಇದೆ ಸರ್.
ನಾವು ರೌಂಡ್ ಮಾಡ್ಕೋಬೇಕಾ? ಇದೇನ್ ಸರ್ ಇದು?
ಇದು ವೆರೈಟಿ ಆಫ್ ಪೇಡ ಸರ್.
ನೋಡಿ, ಇದೆಲ್ಲ ವೆರೈಟಿ ಆಫ್ ಪೇಡ ಅಂತ ಅವರೆಕಾಳ್ದು. ಎಲ್ಲಿದ್ರು ಬನ್ನಿ, ಇಪ್ಪತ್ತ ಏಳರಿಂದ ನಾಲ್ಕನೇ ತಾರೀಕ್ ತನಕ ಇದೆ. ನಾಲ್ಕನೇ ತಾರೀಕ್ ಬಂದ್ಮೇಲೆ ಏನೋ ಸಿಗಲ್ಲ ನಿಮ್ಗೆ, ಅದ್ರ ಒಳಗಡೆನೆ ಬರ್ಬೇಕು. ಅವರೆಕಾಳಲ್ಲಿ ಇವೆಲ್ಲ ಮಾಡ್ಬೋದಾ? ಮೈಸೂರ್ ಪಾಕು ಅವರೆಕಾಳಲ್ಲೇ ಮಾಡಿರೋದಾ ಸರ್? ಮೈಸೂರ್ ಪಾಕು ಅವರೆಕಾಳಲ್ಲೇ ಮಾಡಿರೋದಾ?
ಹಾಯ್ ಮೇಡಮ್, ಎಲ್ಲಿಂದ ಎಲ್ಲಿಂದ ಬಂದಿರೋದ್ ನೀವೆಲ್ಲ?
Hi, hello. ಶ್ರೀನಗರ.
ಶ್ರೀನಗರದಿಂದ ಬಂದಿದ್ದೀರಾ? ಪ್ರತಿ ಪ್ರತಿ ವರ್ಷ ಬರ್ತಾ ಇರ್ತೀರಾ?
ಪ್ರತಿ ವರ್ಷ ಬರ್ತೀವಿ.
ಏನೇನೆಲ್ಲ ನೀವು ಟ್ರೈ ಮಾಡಿದ್ರಿ ಮೇಡಮ್ ಇಲ್ಲಿ?
ನಾವಿನ್ನ ಇವಾಗ ಫಸ್ಟ್ ಒಬ್ಬಟ್ಟು ತಗೊಂಡಿರೋದು.
ಹೌದಾ, ಹೇಗಿದೆ ಒಬ್ಬಟ್ಟು?
ಸೂಪರ್ ಆಗಿದೆ.
ಮನೇಲಿ ಮಾಡಿದಕ್ಕಿಂತ ಚೆನ್ನಾಗಿದ್ಯಾ?
ಓ, ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಎಲ್ಲ ಹೊರಗಡೆಯಿಂದ ಬಂದೆಲ್ಲ ಎಂಜಾಯ್ ಮಾಡ್ತಾ ಇದಾರೆ. ನೀವು ಬನ್ನಿ.
ಅರವತ್ತು ರೂಪಾಯಿ ಎಲ್ಲ ಸೂಪರ್ ಆಗಿದೆ.
ಇಲ್ಲಿ ಖುಷಿಲಿದ್ದಾರೆ ಅವರೆಕಾಳು ಮೇಳದಲ್ಲಿ ಜಾಮೂನ್ ಎಲ್ಲ ಇಟ್ಕೊಂಡು ಮಾತಾಡ್ಸೋಣ ಬನ್ನಿ ಇವ್ರನ್ನ.
ಹಾ, ಫುಲ್ ಮೇಳದಲ್ಲಿ ಹಾ ಭಾರಿ ಚೆಂದಾಗಿದೆ ಅವರೇ ಮೇಳ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ ನನ್ನ ಹೆಸರು ಗುರುಪ್ರಸಾದ್ ಅಂತ, ಕಲ್ಯಾಣ್ ನಗರದ ಹತ್ರ ಇರೋದು, ಕಲ್ಯಾಣ್ ನಗರ
ನೀವು ಎಲ್ಲಿಂದ ಬಂದಿರೋದು? ಕಲ್ಯಾಣ ನಗರದಿಂದ ಅವರೆಕಾಳು ಮೇಳಕ್ಕೆ ಬಂದಿದ್ದೀರಾ?
ಬಂದಿದ್ದೀವಿ.
ಓಕೆ, ಏನೆಲ್ಲ ತಗೊಂಡ್ರಿ ನೀವು?
ಹೌದು, ನಾವಿವಾಗ ಅವರೇ ದೋಸೆ ತಿಂದ್ವಿ, ಅವರೇ ಬೇಳೆ ದೋಸೆ, ಜಾಮೂನ್ ತಿಂದ್ವಿ, ಜಿಲೇಬಿ ತಿಂದ್ವಿ, ಮೈಸೂರು ಪಾಕ್ ತಿಂದ್ವಿ, ಪಕೋಡ ತಗೊಂಡಿದ್ದೀವಿ.
ನೀವು ಪ್ರತಿ ವರ್ಷನೂ ಬರ್ತಾ ಇರ್ತೀರಾ?
ಹೌದು ಸ್ವಾಮಿ, ಮಿಸ್ ಮಾಡೋಲ್ಲ. ಬಂದು ಎಲ್ಲ ಖಾಲಿ ಮಾಡ್ಕೊ, ಹೊಟ್ಟೆಲ್ಲ ತುಂಬಿಸ್ಕೊಂಡು ಫುಲ್ ರೆಸ್ಟ್ ಮಾಡ್ಬಿಡೋದು ಇವತ್ತು.
ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ಒಂದೊಂಥರ ಚೇಂಜ್, ಜನ ಜಾಸ್ತಿ ಕಾಣಿಸ್ತಾ ಇದ್ದಾರೆ. ಹಾ, ಸಂಡೇ ಅಂತ ಏನೋ ಒಟ್ನಲ್ಲಿ ಜನ ಜಾಸ್ತಿ ಇದ್ದಾರೆ. ಭಾರಿ ಸೂಪರ್ ಆಗಿ ಮಾಡ್ತಾ ಇದ್ದಾರೆ ಎಲ್ಲ, ಭಾರಿ ಚೆಂದಾಗಿ ಕಾಣಿಸುತ್ತೆ.
ಪ್ರೈಸ್ ಎಲ್ಲ ಹೇಗಿದೆ ಸರ್? ಫ್ಲೆಕ್ಸಿಬಲ್ ಇದು ರೀಸನಬಲ್ ಇದೆಯಾ?
ಪರವಾಗಿಲ್ಲ, ಅವರು ಪಾಪ ಎಲ್ಲ ಮೇಂಟೈನ್ ಮಾಡ್ಬೇಕಲ್ವಾ, ಅದಕ್ಕೆ ಕೊಡ್ಲೇಬೇಕು. ನೋಡಿ ಸೈಜ್ ನೋಡಿ ಎಷ್ಟು ದೊಡ್ಡದಿದೆ.
ಎಷ್ಟು ಸರ್ ಜಾಮೂನ್ ಇದಾಗದ?
ಇದು ಮೂವತ್ತು ರೂಪಾಯಿ.
ಓ, ಮೂವತ್ತು ರೂಪಾಯಿಗೆ ದೊಡ್ಡ ಸೈಜ್ ಕೊಟ್ಟಿದ್ದಾರೆ.
ಹಾ, ಆರಾಮಾಗಿ ಕೊಡ್ಬೋದಲ್ವಾ? ಹಾ, ಚೆನ್ನಾಗಿದೆ, ಭಾರಿ ಸೂಪರ್ ಆಗಿದೆ.
ಇದು ನೋಡಿ, ಅವರೇ ಬೇಳೆ ಅಕ್ಕಿ ರೊಟ್ಟಿ, ಅವರೇ ಬೇಳೆ ರಾಗಿ ರೊಟ್ಟಿ ಅಂತ. ಇದಕ್ಕೆ ಕ್ಯೂ ಈ ತರ ಇದೆ. ಬೇಗ ಬಂದು ಕ್ಯೂ ಅಲ್ಲಿ ನಿಂತ್ಕೋಬೇಕಷ್ಟೇ. ಅದೊಂದು ಡ್ರಾಬ್ಯಾಕ್ ಇಲ್ಲಿ. ನೋಡಿ ಯಾವ ತರ ಮಾಡ್ತಾ ಇದಾರೆ ಅಂದ್ರ, ಅವರೇ ಬೇಳೆ ಅಕ್ಕಿ ರೊಟ್ಟಿ, ಆ ಕಡೆ ಅವರೇ ಬೇಳೆ ರಾಗಿ ರೊಟ್ಟಿ ಹಿಂದ್ಗಡೆ.
ಇದು ನೋಡಿ ಅವರೇ ಬೇಳೆ ಡ್ರೈ ಚಾಟ್ಸ್ ಅಂತ. ಇದನ್ನ ನೋಡೋಣ ಬನ್ನಿ ಏನೇನ್ ಮಾಡ್ತಾ ಇದಾರೆ. ಓ, ಚಾಟ್ಸ್ ಎಲ್ಲ ಇದೆ. ಸರ್ ಏನೇನಿದೆ ಇಲ್ಲಿ? ಸರ್ ಏನೇನಿದೆ?
ಟಿಕ್ಕಿ ಪುರಿ, ಬೇಲ್ಪುರಿ, ನಿಪ್ಪಟ್ಟು ಮಸಾಲ.
ಟಿಕ್ಕಿ ಪುರಿ, ಬೇಲ್ಪುರಿ, ಮಸಾಲ್ ಪುರಿ ಆ ತರ ಇದೆ ಎಲ್ಲ. ಎಲ್ಲ ಅವರೇ ಬೇಳೆಲ್ಲ ಮಾಡಿರೋದಾ?
ಹಾ ಸರ್, ಅವರೇ ಬೇಳೆ ಫ್ರೈಡ್ ಮಿಕ್ಸ್ ಆಗೋದು.
ನೋಡಿ ಪಾನಿಪುರಿ ಎಲ್ಲ ಅವರೇ ಬೇಳೆ ತಿನ್ಬೋದು. ಅವರೇ ಬೇಳೆ ಮಸಾಲ ಪಾಪಡ್ ಎಲ್ಲ ಇದೆ. ಸರ್ ಗೋಬಿನಾ? ಅವರೇ ಬೇಳೆ ಪಕೋಡ ಎಲ್ಲ ಎಣ್ಣೆಲಿ ಬಿಸಿ ಬಿಸಿಯಾಗಿ ಕರೀತಾ ಇದ್ದಾರೆ. ಅವರೇ ಬೇಳೆ ತವಾ ಪಲಾವ್, ಅವರೇ ಬೇಳೆ ಪಾವ್ ಭಾಜಿ ಅಂತ ನೋಡೋಣ ಬನ್ನಿ. ನೋಡಿ ತವಾ ಪವ ತವಾ ಪಲಾವ್ ನಿಮ್ಗೋಸ್ಕರ ರೆಡಿ ಆಗಿದೆ. ಬಿಸಿ ಬಿಸಿಯಾಗಿ ಹೊಗೆ ಆಡ್ತಾ ಇದೆ. ನೀವು ಬಂದು ತಿನ್ನೋದೊಂದಷ್ಟೇ ಬ್ಯಾಲೆನ್ಸ್ ಇರೋದೀಗ. ಎಷ್ಟು ಸರ್? ಹಂಡ್ರೆಡಾ? ತವಾ ಪಲಾವ್ ಹಂಡ್ರೆಡ್ ಅಂತ. ಪಾವ್ ಭಾಜಿ ಎಷ್ಟು? ಪಾವ್ ಭಾಜಿ,
ಕ್ಯಾಶ್ ಮುನ್ನೂರು ರೂಪಾಯಿ
ಅವರೇ ಬೇಳೆ ಮಿಕ್ಸ್ಚರ್ ಇದೆಲ್ಲ
Thirty five thirty five thirty five thirty
ಗಾರ್ಲಿಕ್ ಇನ್ನೂರ ಮೂವತ್ತು. ಗಾರ್ಲಿಕ್ ಕೊಡ್ಲಾ, ಕ್ಯಾಶ್ ಕೊಡ್ಲಾ?
ಎಷ್ಟು ಸರ್ ಎಲ್ಲ?
ಸರ್ ಒಂದೊಂದು ಒಂದೊಂದು ರೇಟ್ ಇದೆ ಸರ್.
ಅದೇ ಒಂದೊಂದು ಅಂದ್ರೆ
three hundred rupees cashew nibs.
Three hundred ಅಂತ ನೋಡಿ. ಇದು
ಹಾ, ಇದು two thirty
ಅಷ್ಟೇ ಮೇಡಮ್.
ಎಷ್ಟಿದು?
garlic flavour two thirty call KG.
Two ಏಯ್ಟಿನಾ?
Two thirty
Two thirty garlic flavour ಅಂತ.
madam ಇದೆ ಅಲ್ಲ ಇಲ್ಲಿ
five thirty ಆಯ್ತು. ಬನ್ನಿ ಬನ್ನಿ ಈ ಕಡೆ.
ಇದು ಹೇಳಿ ಸರ್.
ಇದು ನೋಡಿ ಪೆಪ್ಪರ್, ಇದು ಅವರೆಕಾಳು ಪೆಪ್ಪರ್ ಅಂತ.
ಆಮೇಲೆ
ಜನಸಾಗರ.
ಈ ಕಡೆ ಆ ಕಡೆ.
ಸರ್ ಏನಿದು? ಇದೇನಿದು? ಪುದೀನ ಅಂತ ನೋಡಿ, ಇದು ಪುದೀನ ಮಿಕ್ಸ್ ಅವರೇ ಬೇಳೆ, ಎಲ್ಲಾ ತರ ಫ್ಲೇವರ್ ಇದೆ. ಇದು ಅವರೇ ಬೇಳೆ ಅವಲಕ್ಕಿ.
ಅಣ್ಣ ನಿಮ್ಗೆ ಬೇರೆ ನೂರೈವತ್ತು ಅಣ್ಣ, ಇದೆಲ್ಲ ನೂರೈವತ್ತು ಅಣ್ಣ.
ಎಷ್ಟು ಸರ್ ಕಾಲ್ ಕೆಜಿ ಇದು? ಎಲ್ಲ ನೂರ ಎಲ್ಲ ನೂರೈವತ್ತು ಅಂತ ನೋಡಿ ಸರ್. ಒಂದ್ ಸ್ವಲ್ಪ
ಕಾಸು ಕೊಡ್ಬೇಕು ನೀವು ನಮಗೆ ಜಾಗ ಬಿಟ್ಟಿದ್ದಕ್ಕೆ.
ಖಂಡಿತ ಸರ್,
ಅಣ್ಣ ಅಷ್ಟೇನಾ?
Nothing is free in this world. I don't pay for air. ಗಾಳಿಗೆ ಒಂದು ಬಿಟ್ಟು ಎಲ್ಲದಕ್ಕೂ ಪೇ ಮಾಡ್ತೀನಿ ನಾನು. ಅದಕ್ಕೆ ಇದಕ್ಕೂ ದುಡ್ಡು ಕೊಡ್ಬೇಕು ನೀವು.
Sure sir. ಅವರೇ ಬೇಳೆ ಬ್ರೆಡ್ ಪಕೋಡ, ಅವರೇ ಬೇಳೆ ಸ್ಯಾಂಡ್ವಿಚ್, ಅವರೇ ಬೇಳೆ ನೀರು ದೋಸೆ. ಇದ್ ನೋಡಿ ಅವರೇ ಬೇಳೆ ಐಸ್ ಕ್ರೀಮ್ ಕೂಡ ಮಾಡ್ಬಿಟ್ಟಿದಾರೆ. ವಾವ್, ತುಂಬಾ ಚೆನ್ನಾಗಿದೆ ನ್ಯಾಚುರಲ್ ಆಗಿ. ಜಾಮೂನು ಇದೆ, ನೋಡೋಣ ಬನ್ನಿ. ಅವರೇ ಬೇಳೆ ಜಾಮೂನ್ ಅಂತ ಇದನ್ನ ನೋಡಿ, ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಒಂಥರ ಡಿಫ್ರೆಂಟ್ ಆಗಿ ಸಖತ್ತಾಗಿದೆ ಇದು, ತುಂಬಾ ಡೆಲಿಷಿಯಸ್ ಆಗಿದೆ. ಬಂದು ಟ್ರೈ ಮಾಡಿ ನೀವು. ಇದು ಇಪ್ಪತ್ತೇಳರಿಂದ ನೆಕ್ಸ್ಟ್ ಮಂತ್ ನಾಲ್ಕನೇ ತಾರೀಕು ತನಕ ಮಾತ್ರ ಇರೋದು, ಆಮೇಲೆ ಬಂದ್ರೆ ಸಿಗಲ್ಲ. ಎಲ್ಲಿದ್ರು ಬೇಗ ಬನ್ನಿ. ನೋಡಿ ಅವರೇ ಬೇಳೆ ನೀರು ದೋಸೆ ಅಂತ, ಅವರೇ ಬೇಳೆ ಪೂರಿ. ಸರ್ ಏನೇನಿದೆ
ಪೂರಿ, ನೀರ್ ದೋಸೆ, ಅವರೆಬೇಳೆ ಸಾರು. ಪೂರಿ, ನೀರ್ ದೋಸೆ, ಅವರೆಬೇಳೆ ಸಾರು.
ಏನಿದೆ ಸರ್ ಪ್ರೈಸ್ ಎಲ್ಲ, ರೇಟ್ ಎಷ್ಟಿದೆ ನಿಮ್ ಸ್ಟಾಲ್ ಅಲ್ಲಿ? ಏನೇ ತಗೊಂಡ್ರು ಸಿಕ್ಸ್ಟಿ ಅಂತ ನೋಡಿ. ಅವರೇ ಬೇಳೆ ಪೂರಿ ಎಲ್ಲ ಇದೆ. ಸರ್ ಏನಿದು? ಅವರೇ ಬೇಳೆ ದೋಸೆ ನೋಡಿ, ಬಿಸಿ ಬಿಸಿಯಾಗಿ ಬೇಯ್ತಾ ಇದೆ ತವದ ಮೇಲೆ. ನೀವು ಬರ್ಬೇಕಷ್ಟೇ ಎಲ್ಲಿದ್ರು.
ನೋಡಿ, ಅವರೇ ಬೇಳೆ ದೋಸೆಗೆ ಹೆಂಗ್ ಕ್ಯೂ ನಿಂತಿದ್ದಾರೆ ಜನ. ನೋಡಿ, ಅವರೇ ಮೇಳ ಮೆನು ಇಲ್ಲೇ ಇದೆ. ಎಲ್ಲ ಪ್ರೈಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿಂದನೇ ನೀವು ಮನೆಯಿಂದನೇ ಮೆನು ನೋಡಿಕೊಂಡು ಇಲ್ಲಿ ಬಂದು ಕೌಂಟ್ರ್ ಮುಂದೆ ಆರ್ಡ್ರ್ ಮಾಡ್ಬೋದು. ಎಲ್ಲ ಇದೆ. ಅವರೇ ಬೇಳೆ ಪಲಾವ್, ಅವರೇ ಬೇಳೆ ಒತ್ತು ಶಾವಿಗೆ, ಅವರೇ ಬೇಳೆ ಉಪ್ಪಿಟ್ಟು, ಅವರೇ ಬೇಳೆ ಪಾಯಸ, ಅವರೇ ಬೇಳೆ ಉಸ್ಲಿ, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ನಿಮ್ಮ ಫೇವ್ರೇಟ್ ಯಾವ್ದು ನೋಡ್ಕೊಂಡು ಬಂದು ಬೇಗ ಕೌಂಟ್ರಲ್ಲಿ ಆರ್ಡರ್ ಮಾಡಿ. ನೋಡಿ, ಅವರೆಕಾಳು ಐಸ್ ಕ್ರೀಮು ಎಲ್ಲ ರೆಡಿಯಾಗಿದೆ ಬಿಸಿ ಬಿಸಿಯಾಗಿ ನಿಮಗೆ ಅಂತ. ನೀವು ಬರ್ಬೇಕಷ್ಟೇ ಇಲ್ಲಿಗೆ.
Received Paytm payment of one hundred eighty rupees.
ಎಷ್ಟು ಸರ್ ಜಾಮೂನ್ ಎಲ್ಲ?
ತರ್ಟಿ ರುಪೀಸ್, ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಅಂತ ನೋಡಿ. ಯಾರಿಗುಂಟು ಯಾರಿಗಿಲ್ಲ, ಬೇಗ ಬರ್ಬೇಕು.
ಜಾಮೂನು.
ಐಸ್ ಕ್ರೀಮ್ ಕೂಡ ಅವರೇ ಕಳ್ದೇನಾ ಸರ್? ಏನಿದು? ಓ, ಸೂಪ್ ಪಾಯಸ ಎಲ್ಲ ಇದೆ ನೋಡಿ. ಇಲ್ಲಿ ಅವರೇ ಬೇಳೆ ಉಪ್ಪಿಟ್ಟು ಲಂಚ್ ಎಲ್ಲ ಇದೆ ನೋಡಿ. ಅವರೆಕಾಳು, ಅವರೇ ಬೇಳೆ ಸಾರು, ಅನ್ನ ಎಲ್ಲ ಸಿಗುತ್ತೆ ಇಲ್ಲಿ. ಊಟ ಮಾಡೋರು ಇಲ್ಲಿಗೆ ಬರ್ಬೋದು. ಅವರೇ ಬೇಳೆ ಉಪ್ಪಿಟ್ಟು, ಅನ್ನ ಮಾತ್ರ ಅವರೇ ಕಾಳದ್ ಮಾಡಿಲ್ಲ, ಸಾರು ಮಾತ್ರ ಮಾಡಿದ್ದಾರೆ. ಅವರೆಕಾಳು ಶಾವಿಗೆ ಬಾತ್ ಎಲ್ಲ ಇದೆ ನೋಡಿ. ಅವರೆಕಾಳು ರೈಸ್ ಬಾತ್ ಏನೋ ಇದು. ಅವರೆಕಾಳು ಮೊಸರೋಡೆ ಎಲ್ಲ ಇದೆ ನೋಡಿ. ಅವರೆಕಾಳು ನಿಪ್ಪಟ್ಟೆಲ್ಲ, ಕೋಡ್ಬಳೆ, ಅವರೆಕಾಳು ನಿಪ್ಪಟ್ಟು ಬಿಸಿ ಬಿಸಿಯಾಗಿದೆ.
ಒಂದು ಪ್ಲೇಟು
ಎಷ್ಟು ಸರ್ ಇದು ನಿಪ್ಪಟ್ಟು?
ನಿಪ್ಪಟ್ಟು ನಲ್ವತ್ತು ರೂಪಾಯಿ, ಎರಡು ಎರಡು ಪೀಸ್ ಕೊಡ್ತಾ ಸರ್.
ಹಾ, ಇಪ್ಪತ್ತು ರೂಪಾಯಿಗೆ ಒಂದು, ನಲ್ವತ್ತು ರೂಪಾಯಿಗೆ ಎರಡು.
ಸಿಂಗಲ್ ಕೊಡಲ್ಲ.
ಸಿಂಗಲ್ ಕೊಡಲ್ವಂತ. ಹಂಗಾರೆ ಇಬ್ರು ಬರ್ಬೇಕು ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ.
ಇಲ್ಲ ಸರ್, ಒಬ್ಬರಿಗೆ.
ಅವರೆಕಾಳು ಕೋಡ್ಬಳೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಬೇಗ ಬರ್ಬೇಕು ನೀವು.
ಟೋಟಲ್ ಟೆನ್ ಪೀಸ್ ಇದು. ಇದು ಎರಡು ಪ್ಲೇಟ್ ಐತಿ, ಮೂರು ಪ್ಲೇಟ್. ಟಿವಿ ಟಿವಿ ಬಿಡ್ತೀರಾ? ನಮ್ಮನ್ನೇನ್ ತೆಗಿಯಕ್ಕಾಗಿಲ್ಲ
ನಿಮ್ಮನ್ನ ತೆಗಿಯಕ್ಕೆ ಬಂದಿರೋದಿರಿ ಸರ್.
ಬೇಡ.
ಹಾ, ಹೇಳಿ ಸರ್, ಏನೇನ್ ಸಿಗುತ್ತೆ
ನಿಪ್ಪಟ್ಟು ಸಿಗ್ತದೆ, ಕೋಡ್ಬಳೆ ಸಿಗ್ತದೆ.
ನಿಮ್? ಹಾ,
ನಲ್ವತ್ತು ರೂಪಾಯಿ ಎರಡು, ಐದು ಪೀಸ್ ಬರ್ತದೆ ಅರವತ್ತು ರೂಪಾಯಿ ಕೋಡ್ಬಳೆ.
ಯಾವುದು ಕೋಡ್ಬಳೆ? ಹಂಗಾದ್ರೆ ನಿಪ್ಪಟ್ಟು ಒಂದ್ ಕೊಡಲ್ಲ ಇಪ್ಪತ್ತು ರೂಪಾಯಿಗೆ ನೀವು.
ಇಲ್ಲ,
ಇಬ್ರು ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಕೊಟ್ರ
ಇಬ್ರು ಬಂದು ನಲ್ವತ್ತು ಕೊಟ್ಟರು ಕೊಡ್ತೀವಿ.
ಕೊಡ್ತೀರಾ? ಇಬ್ರು ಒಂದೊಂದು ತಿನ್ಬೋದು. ಸರಿ ಸರ್.
ಒಂದು ಪ್ಲೇಟ್ ಸಾಕಾ?
ಎಲ್ಲ ನಿಪ್ಪಟ್ಟೆಲ್ಲ ಮಾಡ್ತಾ ಇದಾರೆ ನೋಡಿ. ಎಣ್ಣೆ ಕೊತ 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 ಅಂತ ಕುದೀತಾ ಇದೆ.
ದುಬೈ ಚಾಕ್ಲೇಟ್ ಸ್ಟ್ರಾಬೆರಿ ಅಂತ ಎಲ್ಲ ಇದೆ. ತಿನ್ನಕ್ ನೀವು ಬರ್ಬೇಕಷ್ಟೇ. ನಾಲ್ಕನೇ ತಾರೀಕು ತನಕ ಇದೆ. ಹಾಯ್ ಮ್ಯಾಮ್, ಏನೇನಿದೆ ಮೇಡಮ್ ಇಲ್ಲಿ?
ಸ್ಟ್ರಾಬೆರಿ ಚಾಕ್ಲೇಟ್ ಕುನಾಫಾ ಇದೆ, ಅದ್ರ ಮೇಲೆ ಅವರೆಕಾಳು ಪೌಡರ್ ಹಾಕ್ತೀವಿ. ಆಮೇಲೆ ಹಾಟ್ ಚಾಕ್ಲೇಟ್ ಅವರೇ ಬೇಳೆ.
ಓಕೆ ಓಕೆ, ಪ್ರೈಸ್ ಎಲ್ಲ ಏನಿದೆ?
ಸೊ ಹಾಟ್ ಚಾಕ್ಲೇಟ್ ಬಂದು ಹಂಡ್ರೆಡ್ ಇದೆ, strawberry ಬಂದು one twenty.
Okay okay, thank you. ಅವರೇ ಬೇಳೆ ಕುನಾಫಾ ಅಂತ ಬನ್ನಿ ನೋಡೋಣ ಏನೇನೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ. ಸರ್ ಒಂದ್ ನಿಮಿಷ ನೋಡಿ, ಅವರೇ ಬೇಳೆ ಕುನಾಫಾ ಅಂತ. ಎಷ್ಟು ಸರ್ ಇದು? ಒನ್ ಟ್ವೆಂಟಿನಾ? ಓ, ತ್ರೀ ಟ್ವೆಂಟಿ ಅಂತ ನೋಡಿ. ಆಫ್ ಒನ್ ಸಿಕ್ಸ್ಟಿ ಇದು ಅವರೇ ಬೇಳೆ ಕುನಾಫಾ. ಹ್ಮ್, ಇದು ಎಲ್ಲ ಮಡ್ಕೆಲ್ ಮಣ್ಣಲ್ಲಿ ಮಾಡ್ತಾ ಇದಾರೆ. ಏನಪ್ಪಾ ಇದು ಅವರೇ ಕಾಳಲ್ಲಿ ಮಾಡ್ತಾ ಇರೋದಾ ಏನು ಮಣ್ಣಲ್ಲಿ ಮಾಡ್ತಾ ಇರೋದಾ? ಇದಕ್ಕೇನು ಅವರೆಕಾಳು ಅವರೇ ಬೇಳೆ ಏನ್ ಹಾಕಿಲ್ವಾ? ಅವರೇ ಬೇಳೆ ಮೇಳದಲ್ಲಿ. ಓಕೆ, ಎಷ್ಟೊಂದು ಮಡಿಕೆ? ಎಷ್ಟು ನೋಡಿ ಫ್ರೆಂಡ್ಸ್, ನೂರ ಐವತ್ತು ರೂಪಾಯಿ ಅಂತ ಇದು. ಓ, ನೀವೇ ಕೈಲಿ ಮಾಡಿ ನೀವೇ ಮನೆಗೆ ತಗೊಂಡ್ ಹೋಗ್ಬೋದು. ಚೆನ್ನಾಗ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಇವ್ರನ್ನ ಕೇಳ್ಬಾರ್ದು ನೀವು. ನೋಡಿ, ಫ್ರೆಶ್ ಆಗಿರೋ ಅವರೆಕಾಳನ್ನು ಮಾರ್ತಾ ಇದ್ದಾರೆ ಇಲ್ಲಿ. ಎಷ್ಟು ಸರ್? ಮುನ್ನೂರು ರೂಪಾಯಿ ಕೆಜಿ. ಇದ್ಕ ಅವರೆ ಬೇಳೆನಾ ಇದು? ಮುನ್ನೂರು ರೂಪಾಯಿ ಅಂತ ನೋಡಿ, ತುಂಬಾ ಫ್ರೆಶ್ ಆಗಿದೆ. ಎಲ್ಲ ಅವರೆಕಾಳು ಐಟಮ್ಸ್ ಎಲ್ಲ ತಿಂದಾದ್ಮೇಲೆ ಇಲ್ಲಿ ಕೊನೆಯಲ್ಲಿ ಐಸ್ ಕ್ರೀಮ್ ತಿನ್ನಕ್ ಬರ್ಬೇಕು ನೀವಿಲ್ಲಿ. ಇಲ್ಲೂ ಕೂಡ ಎಲ್ಲ ಮಾಡಿ ಇಟ್ಟಿದ್ದಾರೆ. ಅವರೆಕಾಳ ಅವರೇ ಬೇಳೆ ಟೋಸ್ಟ್ ಬಿಸ್ಕೆಟ್ ಎಲ್ಲ ಇದೆ. ಎಲ್ಲ ಫ್ರೆಶ್ ಆಗಿ ಮಾಡ್ತಾ ಇದ್ದಾರೆ. ಅವರೇ ಬೇಳೆ ಸ್ವೀಟ್ ಕೌಂಟರ್ ಇದು. ಸ್ವೀಟ್ಸ್ ಏನೇನ್ ಬೇಕೆಲ್ಲ ಇದೆ. ಸರ್ ಏನಿದೆಲ್ಲ? ಮಿಲ್ಕ್ ಬರ್ಫಿನ ಅವರೇ ಬೇಳೆ ಇದು, ಅವರೇ ಬೇಳೆ ಲಾಡು ಇದು.
ಅಲ್ಲ ಬೇಡ.
ಎಲ್ಲ ವೆರೈಟೀಸ್ ಆಫ್ ಫುಡ್ ಸ್ವೀಟ್ಸ್ ಇದೆ. ಅವರೇ ಬೇಳೆ ಜಿಲೇಬಿ ಏನ್ ಬೇಕು ನಿಮ್ಗೆ ಇಂಥದಿಲ್ಲ ಅಂತ ಇಲ್ಲ. ಅವರೇ ಬೇಳೆ ಮೈಸೂರು ಪಾಕ್ ಚಿಕ್ಕಿ ತರನು ಮಾಡಿದ್ದಾರೆ ಅವರೇ ಬೇಳೆದು. ಎಲ್ಲ ಬಿಸಿ ಬಿಸಿಯಾಗಿ ಮಾಡ್ತಾ ಇದ್ದಾರೆ. ಅವರೇ ಬೇಳೆ ಜಿಲೇಬಿ ರೆಡಿ ಆಗ್ತಾ ಇದೆ. ಏನ್ ಸರ್ ಇದೆಲ್ಲ?
ಬೇಡ ಸರ್, ಇದೆಲ್ಲ ಹಲ್ವಾ ಇದು.
ಅವರೇ ಬೇಳೆ ಹಲ್ವಾ. ಇದು
ಇದು ಬೇರೆ ಬೇರೆ ಅಷ್ಟೇ.
ಅವರೇ ಬೇಳೆ ಬೂಂದಿ, ಅವರೇ ಬೇಳೆ ಹಲ್ವಾ.
ನೂರೈವತ್ತು.
ಈ ಕಡೆ ಸ್ಟಾಲ್ಸ್ ಎಲ್ಲ ಹಾಕೊಂಡಿದ್ದಾರೆ. ಬಟ್ಟೆ ಅದು ಇದು ಮನೆಗೆ ಬೇಕಾಗಿರೋ ರಿಕ್ವೈರ್ಮೆಂಟ್ಸ್ ಏನೇನಿದೆ ಎಲ್ಲ ಹಾಕೊಂಡಿದ್ದಾರೆ. ಶಾಪಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಬನ್ನಿ. ಬ್ಯಾಂಗಲ್ಸ್ ಎಲ್ಲ ಇದೆ. ಗರ್ಲ್ಸ್ ಎಲ್ಲಿದ್ರು ಬನ್ನಿ. ಮಕ್ಳುಗಳು ಕರ್ಕೊಂಬಂದ್ರೆ ಅವರು ಎಂಜಾಯ್ ಮಾಡ್ತಾರೆ. ಅವ್ರಿಗೂ ಎಲ್ಲ ಆಟ ಆಡಕ್ಕೆಲ್ಲ ಈ ಸಲ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಅಪ್ಪ ಅಮ್ಮ ಅವರೇ ಕಾಳು ದೋಸೆ ತಿಂತಾ ಇದ್ರೆ ಮಕ್ಳೆಲ್ಲ ಇಲ್ಲಿ ಕಾರು ಜೀಪು ಬಿಡ್ತಾ ಇದಾರೆ ಎಲ್ಲ. ಹ್ಮ್ ಕೊಲಂಬಸ್ ಎಲ್ಲ ಬಂದಿದೆ ನೋಡಿ. ಎಲ್ಲ ಅವರೆಕಾಳು ಐಟಮ್ ಎಲ್ಲ ತಿಂದು ನಿಮ್ಗೆ ಸರಿಯಾಗಿ ಡೈಜೆಸ್ಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಲೈಮ್ ಸೋಡಾ ಎಲ್ಲ ಮಾಡಿ ಆಗ್ಲೇ ರೆಡಿ ಇಟ್ಕೊಂಡಿದ್ದಾರೆ, ಮಾಡ್ಕೊಡ್ತಾ ಇದಾರೆ.
ಎರಡು ಕೊಡಿ.
ಹೌದಾ, ಪಿಜ್ಜಾನು ಮಾಡ್ತಾ ಇದಾರೆ. ಇದು ಅವರೇ ಕಾಳ್ದ ಏನೋ ಗೊತ್ತಿಲ್ಲ. ಒಂದೇ ರೂಫ್ ಟಾಪ್ ಒಳಗಡೆ ಎಲ್ಲ ಶಾಪ್ ಮಾಡ್ಬೋದು ನೀವು.
Nine pant, three four top two hotel over deluge pant.
Sir, taste soap, tamarind, nelika, mouth freshener.
ನೀನ್ ವೇಸ್ಟ್ ಮಾಡ್ತೀಯಲ್ಲ, ಪರವಾಗಿಲ್ಲ.
ಮೇಲ್ಕೋಟೆ ಪುಳಿಯೋಗರೆ ಗೊಜ್ಜು ಕೂಡ ಇದೆ, ಬಂದು ಟ್ರೈ ಮಾಡಿ. ತುಂಬಾ ಜನ ತಗೋತಾ ಇದ್ದಾರೆ.
ಅದೇ ಶಾರ್ಟ್ ಟಾಪ್ ತಗೊಂಡಿದ್ಯಲ್ಲ.
ಪ್ಲೇ ಅಂಡ್ ವಿನ್ ಅಂತ ನೋಡಿ ಇದು.
ಊಟಿ ಡ್ರೈ ಫ್ರೂಟ್ಸ್ ಅಂತ ನೋಡಿ, ಇಪ್ಪತ್ತು ರೂಪಾಯಿ ಎಲ್ಲ. ಎಲ್ಲ ಮಸಾಲ, ಚಕ್ಕೆ, ಲವಂಗ ಎಲ್ಲ ಇದೆ ಇಲ್ಲಿ. ಹ್ಮ್, ಸೂಪರ್. ಏನೇ ತಗೊಂಡ್ರು ಇಪ್ಪತ್ತು ರೂಪಾಯಿ. ಅವರೇ ಬೇಳೆ ಹೋಳಿಗೆ ಎಲ್ಲ ಮಾಡ್ತಾ ಇದಾರೆ. ಅವರೇ ಬೇಳೆ ಹೋಳಿಗೆ ರೆಡಿ ಆಗ್ತಾ ಇದೆ ನಿಮ್ಗೆ ಅಂತ. ಎಷ್ಟು ಸರ್ ಅವರೇ ಬೇಳೆ ಬೇಳೆ ಹೋಳಿಗೆ ಎಷ್ಟು? ನಲ್ವತ್ತು ರೂಪಾಯಿ. ಒಂದೇನ ಇರೋದು ಹೋಳಿಗೆ? ಅವರೇ ಬೇಳೆ ಬಂಗಾರಪೇಟೆ ಚಾಟ್ಸ್. ಎಷ್ಟು ಸರ್? ಎಷ್ಟು ಪ್ಲೇಟು? ಸಿಕ್ಸ್ಟಿ ರುಪೀಸ್ ಅಂತ ನೋಡಿ. ಫ್ರೆಶ್ ಆಗಿ ಮಾಡ್ಕೊಡ್ತಾ ಇದಾರೆ, ನೀವು ಬಂದು ತಿನ್ಬೇಕಷ್ಟೇ ಎಲ್ಲಿದ್ರು.
ಪಾನಿಪುರಿ.
ಪಾನಿ ಖಾಲಿ ಆಗಿದೆ, ಪಾನಿ ರೆಡಿ ಆಗ್ತಾ ಇದೆ, ಪಾನಿ ಬಂದಿದೆ ಈಗ. ಸರ್, ಇದು ಅವರೇ ಬೇಳೆ ಎಲ್ಲ ಮಾಡಿರೋದು? ನೋಡಿದ್ರಲ್ಲ ಫ್ರೆಂಡ್ಸ್, ಅವರೇ ಬೇಳೆ ಮೇಳದಲ್ಲಿ ಏನೇನೆಲ್ಲ ಮೆನು ಇತ್ತು ಅಂತ. ಈ ಜನವರಿ ನಾಲ್ಕನೇ ತಾರೀಕು ತನಕ ಇದೇ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲಿ ಇರುತ್ತೆ. ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಬನ್ನಿ ಈ ಅವರೇ ಬೇಳೆ ಮೇಳನ ಎಕ್ಸ್ಪ್ಲೋರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.